ನಮಸ್ತೆ, Mohitha real estate ಸ್ವಾಗತ. ನೋಡಿ, ಇಲ್ಲಿ ಕಾಣಿಸ್ತಿರೋ ಜಾಗ ಇದು ಒಂದು ಎಕರೆ ಮೂರು ಕುಂಟೆ. ಹಿಂಗೆ ಹೋಗಿ ಮತ್ತು ಆ ತೇವರಿವರೆಗೆ ಮತ್ತು ಹಿಂಗೆ ಬರುತ್ತೆ, ಹಿಂಗೆ ಬಂದು ಆ ಮರ ಇದೆಯಲ್ಲ ಅಲ್ಲಿ ಬರುತ್ತೆ. ಮತ್ತು ಹಿಂಗೆ ಬಂದು ತೇವರಿಯಿಂದ ಮತ್ತು ಹಿಂಗೆ ಸ್ಟ್ರೈಟ್ ಹೋಗುತ್ತೆ. ಆ ಮನೆ ಇದೆಯಲ್ಲ, ಆ ಮನೆ ಭಾಳ ಕಾಣಿಸ್ತಿಲ್ಲ, ಡೆಡ್ ಎಂಡ್ ಅದೇ ರಸ್ತೆ, ಅದು ಸಿಮೆಂಟ್ ರಸ್ತೆ. ಮತ್ತು ಹಂಗೆ ಬರುತ್ತೆ, ಹಂಗೆ ಬಂದು ಟೀಕ್ ಮರದ ಹೊತ್ತಲ್ಲಿ ನಕಾಸ ರಸ್ತೆ ಇದೆ. ಆ ನಕಾಸ ರಸ್ತೆ ಹೊತ್ತು ಏಕ ಬರುತ್ತೆ ಹಿಂಗೆ ಹಿಂಗೆ ಬಂದು ಹಿಂಗೆ ಬಂದು ಈ ಕಡೆ ಬರುತ್ತೆ. ಈ ಕಡೆ ಆ ಕಡೆ ರಸ್ತೆ ಇದೆ, ಈ ಕಡೆ ರಸ್ತೆ ಇದೆ. ಇದಕ್ಕೆ ಉತ್ತರಕ್ಕೂ ರಸ್ತೆ ಸಿಗುತ್ತೆ, ಪೂರ್ವಕ್ಕೂ ರಸ್ತೆ ಸಿಗುತ್ತೆ ಒಂದು ಕಡೆ. ಇದು ಸ್ಕ್ವೇರ್ ಇಲ್ಲ, ಇದು ಒಂದು ಎಕರೆ ನಾಲ್ಕು ಮೂರು ಕುಂಟೆ ಇಪ್ಪತ್ತ ಒಂದು ಎಕರೆ ಇಪ್ಪತ್ತೊಂದು ಕುಂಟೆ ಈ ಬೌಂಡ್ರಿ. ಮತ್ತು ಈ ಬೌಂಡ್ರಿಂದ ಈ ಬೌಂಡ್ರಿಗೆ ಅಟ್ಯಾಚ್ ಇದು ಒಂದು ಎಕರೆ ಮೂರು ಕುಂಟೆ, ಒಟ್ಟು ಎರಡು ಎಕರೆ ಇಪ್ಪತ್ನಾಲ್ಕು ಕುಂಟೆ. ತುಂಬ ಸೂಪರಾಗಿದೆ. ಎರಡು ಎಕರೆ ಇಪ್ಪತ್ನಾಲ್ಕು ಕುಂಟೆನೂ ಒಂದೇ ಲೆವೆಲ್ಗಿದೆ, ಒಂದೇ ತ ಒಂದೇ ಪಾತೆ, ಒಂದು ಸ್ವಲ್ಪನೂ ವ್ಯತ್ಯಾಸ, ಅರ್ಧ ಅಡಿನೂ ವ್ಯತ್ಯಾಸ ಇಲ್ಲ, ಒಂದೇ ಮಟ್ಟಕ್ಕಿದೆ. ಸಾಯಿಲ್ ಮಾತ್ರ ಪ್ಯೂರ್ ರೆಡ್ ಸಾಯಿಲ್ ಇದು. ನಿಮಗೆ ವಿಲೇಜ್ ನಿಯರ್ ಇದೆ, ವಿಲೇಜ್ ಅಟ್ಯಾಚು. ಮೈಸೂರಿಂದ ಬಂದರೆ ನಲ್ವತ್ತು ಕಿಲೋಮೀಟ್ರು, ಮಳವಳ್ಳಿಯಿಂದ ಬಂದರೆ ನಿಮಗೆ ಮೂವತ್ತು ಇಪ್ಪತ್ತೈದು ಇಪ್ಪತ್ತಾರು ಕಿಲೋಮೀಟ್ರು, ಬೆಂಗಳೂರಿಂದ ನೂರ ಇಪ್ಪತ್ತಾರು. ನೋಡಿ, ಇಲ್ಲಿ ನಿಮಗೆ ಇಲ್ಲಿಂದ ಇಲ್ಲಿವರೆಗೂ ಎಂಟ್ರೆನ್ಸ್ ಸಿಗುತ್ತೆ. ಅಂದರೆ ಆ ಕಡೆ ರಸ್ತೆ ಇದೆ, ನಕಾಸೆ ರಸ್ತೆ ಇದು. ಬೇಕಾದ್ರೆ ನೀವು ಈ ಜಮೀನಿಗೆ ಬೇಕಾದ್ರೆ ರಸ್ತೆ ಮಾಡ್ಕೋಬೋದು. ಇಬ್ಬರು ಬೇಕು, ಇಬ್ಬರು ಯಾರು ಇದ್ದರು ಇಬ್ಬರು ಸಹ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಆ ಟೀಕ್ ಮರದ ಪಕ್ಕ ರಸ್ತೆ ಹೋಗುತ್ತೆ ನೋಡಿ ಇಲ್ಲಿವರೆಗೂ. ಆ ಮನೆ ಎಲ್ಲ ಡೆಡ್ ಎಂಡ್ವರೆಗೂ ಇದು ಬರುತ್ತೆ, ಜಮೀನು ಬರುತ್ತೆ. ಮತ್ತು ಆ ಕಡೆ ಟೀಕ್ ಮರದವರೆಗೂ ಬರುತ್ತೆ. ಅದು ಊರು ವಿಲೇಜ್ ಅಟ್ಯಾಚ್ ಆಗಿರೋಂಥ ರಸ್ತೆ, ಸಿಮೆಂಟ್ ರಸ್ತೆ ಅದು. ಮತ್ತು ಇದು ಪಕ್ಕದಲ್ಲಿ ಮಡ್ ರಸ್ತೆ ಇದು. ಎರಡು ಎಕರೆ ಇಪ್ಪತ್ನಾಲ್ಕು ಕುಂಟೆ, ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ. ಕುಂಟೆ ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡಿ, ಸಾಯಿಲ್ ಮಾತ್ರ ಪ್ಯೂರ್ ರೆಡ್ ಸಾಯಿಲು. ಅಲ್ಲಿ ಪಕ್ಕದವ್ರೊಬ್ರು ಕಲ್ಟಿವೇಷನ್ ಮಾಡಿದ್ರು ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ಇಲ್ಲ ವಾಟರ್ ಸೋರ್ಸ್ ಇಲ್ಲಿ ನಾನ್ನೂರಿಂದ ಐನೂರು ಅಡಿ ಒಳಗಡೆ ಬೋರ್ ಮುಗಿಯುತ್ತೆ. ಒಂದು ಇನ್ನೂರೈವತ್ತಿಗೆ ನೀರು ಬರುತ್ತೆ, ನಾನ್ನೂರು ಅಡಿ ಒಳಗಡೆ ಹೊಡಿಬೇಕಾಗುತ್ತೆ. ನೋಡಿ, ಹಂಗೆ ಬಂದು ಹಂಗೆ ಬಂದು ಟೀಕ್ ಮರದಲ್ಲಿ ನಿಮ್ಗೆ ಯಾವ ರಸ್ತೆನ ತೋರಿಸ್ತೀನಿ ನೋಡಿ. ಆ ಕಡೆ ಇದು ಸಿಮೆಂಟ್ ರಸ್ತೆ, ಈ ಕಡೆ ಮಡ್ ರಸ್ತೆ ಇದೆ. ಇದು ನಕಾಸಲ್ಲಿರೋಂಥ ರಸ್ತೆ. ನಿಮ್ಗೆ ಹದಿನಾರು ಅಡಿ ಏನೋ ಬರ್ಬೋದು, ಹದಿನೈದು ಅಡಿ ಹದಿನಾರು ಅಡಿ. ವೆಹಿಕಲ್ ಹೋಗೋಕೆ ಯಾವ ಸಮಸ್ಯೆನಿಲ್ಲ. ಪೂರ್ವಕ್ಕೂ ರಸ್ತೆ, ಉತ್ತರಕ್ಕೂ ರಸ್ತೆ ಬರುತ್ತೆ ನಿಮಗೆ. ಕಾರ್ನರು ಇದಕ್ಕೆ ಮಾತ್ರ ಇದು ರಸ್ತೆ ಇದು. ಈ ಕಡೆ ರಸ್ತೆ ಮಣ್ಣು ರಸ್ತೆ, ಆ ಕಡೆ ಸಿಮೆಂಟ್ ರಸ್ತೆ ಊರ ಪಕ್ಕ.